ಗೌರಿ ಇದ್ದಾಳೋ ಇಲ್ವೋ ಮನೆಗೆ, ಏನು ಅವ್ರ ಅತ್ತೆ ಇದ್ದಾಳೋ ನೋಡೋಣ. ಗೌರಿನ ಇದ್ರೆ ಕೇಳ್ಬಿಟ್ಟು ಇಸ್ಕೊಂಡು ಹೋಗೋಣ. ಹ್ಮ್ ಗೌರಿ, ಗೌರಿ, ಓ ಸಾವಿತ್ರಿ ಬಾ ಬಬಳಿಕೆ. ಏನ್ ಸಮಾಚಾರ? ಏನ್ ಬಂದಿದ್ದು? ಎಲ್ಲೂ ಕೂಲಿ ಗಿಲಿ ಹೋಗಿಲ್ವೇನು? ಹ್ಞೂ, ಒಂದು ವಾರದಿಂದ ಹೋಗಿದ್ನಮ್ಮ. ಇವತ್ತು ಯಾಕನ ಹುಷಾರಿಲ್ದಂಗಾತ, ಅದಕ್ಕೆ ಮನೆಗೆ ಉಳ್ಕಮ್ಮನ ಅಂತಾನ ಸುಮ್ಮನೆ ಅದೇ ಒಂದು ಸ್ವಲ್ಪ ಯಾಕ ಮೈಕೈ ನೋವು. ಹ್ಮ್ ಹೌದಾ ಕುಕ್ಕಳೆ. ಇನ್ನೇನಮ್ಮ ಸಮಾಚಾರ? ನೀನಂತೂ ಎಲ್ಲೂ ಕೂಲಿ ಗಿಲಿ ಬರಲ್ಲ, ಹೆಂಗೋ ಅತ್ಲಾಗೆ ಗಂಡ ದುಡಿತಾನೆ, ಆರಾಮಾಗಿ ಮನೆ ಕೆಲಸ ಮಾಡ್ಕೊಂಡು ಮನೆ ಕುಕ್ಕೊಂಡು ಆರಾಮಾಗಿದ್ದೀಯ. ಹ್ಮ್ ನಮ್ದಂಗಾಗುತ್ತಾ? ಗಂಡ ಇಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಯಾರೂ ಇಲ್ಲ, ನೀನೇನ್ ಬರಿಲ್ಲ, ನಾವೇ ಕೂಲಿ ಮಾಡ್ಬೇಕು, ನಾನೇ ತಿನ್ಬೇಕು. ಹಾ, ಅದೃಷ್ಟ ಮಾಡಿದ್ಯಾ ಬಿಡಮ್ಮ. ಹೆಂಗೋ ಅತ್ಲಾಗೆ ಆ ನಿನ್ನ ಹಳೆ ಗಂಡ ಮನೆಯಿಂದ ಆಚೆಗೆ ಹಾಕಿದ್ರು ಒಳ್ಳೆ ಮನೆಗೆ ಬಂದು ಸೇರ್ಕಂಡೆ ಅತ್ತ. ಹಾ, ಇಲ್ಲಿ ಯಾ ಸೌತಿ ಕಾಟ ಇಲ್ಲ, ನಾದ್ನಿ ಕಾಟ ಇಲ್ಲ, ಮೈದ್ನದ್ ಕಾಟ ಇಲ್ಲ, ನಿಮ್ಮ ಅತ್ತೆ ಕಾಟ ಒಂದು ಬಿಟ್ರೆ. ಹಾ ಹೌದು ಕಣೆ ಸಾವಿತ್ರಿ, ಅದೇನೋ ನಿಜಾನೇ. ಆದ್ರೆ ಆ ಮುದುಕಿ ಒಂದು ತೊಲಗ್ಬಿಟ್ರೆ ನನಗಿನ್ಯಾರ ಕಾಟನೂ ಇರಲ್ಲ. ಹ್ಮ್ ಆ ಮುದುಕಿನೂ ಇಷ್ಟರಲ್ಲೇ ಗೊಟ್ಟಕ್ಕಂತಾಳೆ ತಗ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಹಾ ಸರಿ, ಈ ಮನೆ ಆಮೇಲೆ ನಿಮ್ಮ ಹೊಲ ಎಲ್ಲನ ಯಾರ ಹೆಸ್ರಿಗೈತೆ? ಹಾ, ಅದೆಲ್ಲ ನಮ್ಮ ಅತ್ತೆ ಹೆಸ್ರಿಗೆ ಇರಬೇಕು ಕಣಿ. ಹಾ, ನಾನು ಒಂದ್ಸಲ ಕೇಳಿದೆ, ಅತ್ತೆ ಹೆಸ್ರಿಗೆ ಐತೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ರು. ಯಾಕೆ ಯಾಕೆ ಅಂದ್ರೆ ಏನೂ ಇಲ್ಲ, ತಿಳ್ಕೊಂಡಿರ್ಬೇಕಲ್ಲ ಎಲ್ಲನ. ಹಾ ಹಾ, ನಿಮ್ಮ ಅತ್ತೆ ಇದ್ದಂಗೆನೆ ಹೆಂಗಾದ್ರೂ ಮಾಡಿ ನಿನ್ನ ಹೆಸ್ರಿಗೆ ಬರ್ಸ್ಕೋ. ಹಾ, ಮುಂದಕ್ಕೆ ಅನುಕೂಲ ಆಗುತ್ತೆ. ಹೌದಾ? ಏನು ಅನುಕೂಲ ಅಂತದ್ದು? ನನ್ನ ಹೆಸ್ರಿಗೆ ನಮ್ಮ ಅತ್ತೆ ಮಾಡಿಸು ಅಂದ್ರೆ ಮಾಡಿಸ್ತಾಳ? ಖಂಡಿತ ಮಾಡ್ಸಲ್ಲ. ಏನು ಇಲ್ಲ, ಈ ಬ್ಯಾಂಕ್ನಾಗೆ ಹೆಣ್ಮಕ್ಳ ಹೆಸರಿನಾಗೆ ಮನೆ ಹೊಲ ಇದ್ರೆ ತಗೊಂಡು ಲೋನ್ ಕೊಡ್ತಾರೆ ಕಣೆ. ತಗೊಂಡು ನೀನ್ ಬೇಕಂದ್ರೆ ಜಾಸ್ತಿ ಬಡ್ಡಿ ಮಾಡ್ಕೋಬೋದು. ಹ್ಞೂ ಹ್ಮ್. ಹೌದಾ? ಏನು ಹೇಳ್ತಾ ಇದ್ಯಾ? ನಿಜವಾಗ್ಲೂ ಲೋನ್ ಕೊಡ್ತಾರಾ? ಹೌದು, ಬ್ಯಾಂಕ್ನಾಗ ಅಡ ಇಟ್ರೆ ಲೋನ್ ಕೊಡ್ತಾರೆ. ಆ ದುಡ್ಡ ತಗೊಂಬಂದು ಜನಗಳಿಗೆ ಕೊಟ್ರೆ ಬಡ್ಡಿ ಕೊಡ್ತಾರೆ. ಹ್ಮ್ ಬ್ಯಾಂಕ್ನಾಗೆ ಕಮ್ಮಿ ಬಡ್ಡಿ, ಇಲ್ಲಿ ಜನಗಳಿಗೆ ಕೊಟ್ರೆ ಡಬ್ಬಲ್ ಒನ್ ಟು ಡಬ್ಬಲ್ ಬಡ್ಡಿ ಸಿಗುತ್ತೆ. ಹ್ಮ್ ನಮ್ ದುಡ್ಡು ಡಬ್ಬಲ್ ಆಗುತ್ತೆ ಅವಾಗ. ಹ್ಮ್ ನನಗೆ ಮಸ್ತಾಗಿ ಜನ ಗೊತ್ತು, ಸಾಲನ ಕೊಡಿಸ್ತೀನಿ ನಾನು. ಬೇಕು ಅಂದ್ರೆ ನೀನು ನಿನ್ನ ಹೆಸರು ಮಾಡಿಸ್ಕೊ ಮೊದಲು. ಹಾ, ಆಮೇಲೆ ಆ ಬ್ಯಾಂಕ್ ನಿಮ್ಮ ನಿನ್ನ ಹೆಸ್ರಿಗೆ ಬಂದ್ರೆ ಮನೆ ಪತ್ರ, ಜಮೀನ್ ಪತ್ರ ಎಲ್ಲ ತಗೊಂಡೋಗಿ ಬ್ಯಾಂಕಿಗೆ ಇಕ್ಕಿ ಲೋನ್ ತಗೊಬರ್ಬೋದು, ಸಾಲ ತರ್ಬೋದು ದುಡ್ಡ. ಅದೇ ದುಡ್ಡನ್ನ ಜನಗಳಿಗೆ ಕೊಟ್ರೆ ಬ್ಯಾಂಕ್ನಾಗೆ ಕಮ್ಮಿ ಬಡ್ಡಿ ಹಾಕ್ತಾರೆ. ಅದಕ್ಕೆ ಮೂರು ಪಟ್ಟು ಜಾಸ್ತಿ ಬಡ್ಡಿನಾದ್ರೂ ಜನಗಳಿಗೆ ತಗೋಬೋದು ಜನಗಳ ಹತ್ರ. ಹಾ, ಅವಾಗ ನಿನಗೆ ಲಾಭ, ನಿನ್ ಗಂಡಗೂ ಖುಷಿ ಆಗುತ್ತೆ, ನನ್ನ ಹೆಂಡತಿ ಒಳ್ಳೆ ಲಾಭ ಮಾಡ್ತಾ ಇದ್ದಾಳೆ ಅಂತಾನ. ಹಾ ಹೌದಾ? ಅದು ಸರಿ ಅಲ್ವಾ? ಬ್ಯಾಂಕ್ನರ ಹತ್ರ ದುಡ್ಡು ಇಸ್ಕೊಂಬೋದು, ನಾವು ಬೇರೆಯವ್ರಿಗೆ ಸಾಲ ಕೊಟ್ಟು ಜಾಸ್ತಿ ಬಡ್ಡಿ ತಮ್ಮದು. ಅಯ್ಯೋ ಅಯ್ಯೋ, ಒಳ್ಳೆ ಐಡಿಯಾ ಕಣೆ ಸಾವಿತ್ರಿ. ಏ, ಹ್ಮ್. ಹ್ಞೂ ಕಣೆ, ನಾನು ಅಷ್ಟೇನೆ ನಮ್ಮ ಮನೆ ಪತ್ರನ ಹಡ ಇಕ್ಕಿ ಬ್ಯಾಂಕ್ನಾಗೆ ಸಾಲ ತಗೊಂಬಂದು ಬಡ್ಡಿಗೆ ಬಿಟ್ಟಿದ್ದೀನಿ. ಹ್ಞೂ ಹೌದಾ? ನಿಂದೆ ಬೇಜಾನ್ ಸಾಲ ಇತ್ತು ಊರ್ ತುಂಬಾನ, ಅದನ್ನೆಲ್ಲ ತೀರಿಸ್ತಾ?
ಅಯ್ಯೋ, ಅದನ್ನೆಲ್ಲ ಯಾಲೆ ಯಾವತ್ತೋ ತೀರ್ಸಿದಾಯ್ತು. ಹಾ, ನಮ್ದುನು ಒಂದ್ ಎರಡು ಎಕರೆ ಬೆದ್ಲು ಜಮೀನ್ ಐತೆ. ಆ ಜಮೀನ್ ಪತ್ರನು ಬ್ಯಾಂಕಿಗೆ ಇಕ್ಕಿ ಸಾಲ ತಂದು ಕೊಡ್ಬೇಕಾಗಿರೋದೆಲ್ಲ ಕೊಟ್ಟು ಜನಗಳಿಗೆ ಬಡ್ಡಿ ಬಿಟ್ಟಿದೀನಿ. ಹ್ಞೂ, ಈ ಊರಿನ ಜನಗಳು ಆಮೇಲೆ ಬೇರೆ ಊರವರು ಯಾರ್ಯಾರೋ ನನ್ನ ಹತ್ರ ಬಡ್ಡಿಗೆ ಬರ್ತಾರೆ. ಹ್ಮ್, ಬಡ್ಡಿಗೆ ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಎಲ್ಲ ತಗೋಬೋದು. ಅವಾಗ ಸಖತ್ ದುಡ್ಡು ಬರುತ್ತೆ. ಹ್ಮ್, ನಾನಿದ್ದೀನಲ್ಲ, ನಿನ್ ದುಡ್ಡಿಗೆ ನಾನ್ ಜವಾಬ್ದಾರಿ. ನೀನು ನಾನು ಹೇಳ್ದಂಗೆ ಮೊದಲು ಈ ಮನೆ ಜಮೀನು ಎಲ್ಲ ನಾನು ನಿನ್ನ ಹೆಸರು ಮಾಡಿಸ್ಕೋ. ಆಮೇಲೆ ನೋಡು, ದುಡ್ಡಿನ ಸುರಿಮಳೆನೇ ಆಗ್ತೈತೆ ನಿನಗೆ. ಹಾ, ಹೌದಾ? ಹಂಗಾದ್ರೆ ನೀನ್ ಸಾಲ ಎಲ್ಲ ತೀರ್ಸಿ ಇವಾಗ ಒಳ್ಳೆ ದುಡ್ಡು ಮಾಡ್ತಾ ಇದ್ಯಾ ಅನ್ನು. ಹಾ, ಹ್ಞೂ ಕಣಿ. ಅಯ್ಯೋ, ಮತ್ತೆ ಅಂತವಾದ್ರೂ ನಾವು ಬುದ್ಧಿವಂತಿಕೆಯಿಂದ ಏನಾದ್ರೂ ಮಾಡಬೇಕು. ನಮ್ಗೆ ಬಿಸ್ಲಾಗ ದುಡಿಯಕ್ಕಾಗ್ದಿದ್ದ ಅಂತಂದ್ರೆ ಇಂಥ ಜನಗಳನ್ನೆಲ್ಲ ಯಾಮಾರ್ಸಿ ಬಡ್ಡಿ ತಗೊಂಡ್ರೆ ಕಷ್ಟದಾಗಿರೋರು ದುಡ್ಡು ಇಸ್ಕೊಂತಾರೆ. ಎಷ್ಟಾದ್ರೂ ಬಡ್ಡಿ ತಗೋ, ಎರಡು ರೂಪಾಯಿ ಆದ್ರೂ ತಗೋ, ಮೂರು ರೂಪಾಯಿ ಆದ್ರೂ ತಗೋ, ಬಡ್ಡಿನ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಹಾ, ಒಟ್ನಲ್ಲಿ ಏನು ಜನಗಳಿಗೆ ಮದ್ವೆ ಮಾಡಕ್ಕೆ, ವರದಕ್ಷಿಣೆ ಕೊಡಕ್ಕೆ ಹುಡುಗನ್ಗೆ, ಆಮೇಲೆ ಏನಾರ ಕಷ್ಟ ಸುಖ ಆಸ್ಪತ್ರೆಗೆ ಆಸ್ಪತ್ರೆಗೆ ಇಕ್ಬೇಕು ಅಂದ್ರೆ ಅದಕ್ಕೆಲ್ಲ ದುಡ್ಡು ಬೇಕಾಗುತ್ತೆ. ಅದಕ್ಕೆಲ್ಲ ನಾವು ದುಡ್ಡು ಕೊಟ್ರೆ ಅವ್ರು ನಮಗೆ ಬಡ್ಡಿ ಕೊಡ್ತಾರೆ, ತಿಂಗಳ ತಿಂಗಳ ಬಡ್ಡಿ ತಂದು ಕೊಡ್ತಾರೆ. ಹಾ, ನಾವು ಬಡ್ಡಿ ದುಡ್ಡಾಗೇನೆ ಇನ್ನೂ ಒಬ್ರಿಗೆ ದುಡ್ಡು ಕೊಡ್ಬೋದು, ಬೇರೆಯವ್ರಿಗೆ ಸಾಲನ ಬಡ್ಡಿ ದುಡ್ಡೆಲ್ಲ ಕುಡಿಕೊಂಡು. ಹಾ, ಬಡ್ಡಿ ಕೊಡ್ಲಿಲ್ಲ ಅಂತ ಇಟ್ಕೋ, ಅದಕ್ಕೆ ಚಕ್ರ ಬಡ್ಡಿ, ಮೀಟ್ರ್ ಬಡ್ಡಿ ಅದನ್ನೆಲ್ಲ ಹಾಕಿ ಇನ್ನೂ ಜಾಸ್ತಿ ಲಾಭ ಮಾಡ್ಕೋಬೋದು. ಹಾ, ಹೌದಾ? ಅಷ್ಟೊಂದು ಕೊಡ್ತಾರ ಬಡ್ಡಿಗೆ? ತಿರ್ಗಾಕ್ ಬಡ್ಡಿ ಕೊಡ್ತಾರ? ಹ್ಞೂ ಕಣಿ, ಬಡ್ಡಿಗೆ ಬಡ್ಡಿ ಏನಾರ ಒಂದು ತಿಂಗಳು ಕೊಡ್ಲಿಲ್ಲ ಅನ್ಕೋ, ಇನ್ನೊಂದು ತಿಂಗಳಿಗೆ ಆ ಬಡ್ಡಿಗೂ ಬಡ್ಡಿ ಹಾಕಿ ಕೊಡ್ತಾರೆ. ಅದಕ್ಕೂ ಕೊಡ್ಲಿಲ್ಲ ಅಂದ್ರೆ ಮೀಟ್ರ್ ಬಡ್ಡಿ. ಹಾ, ಗಂಟೆಗಿಷ್ಟು ಅಂತನ ಕೊಡ್ತಾರೆ. ಹಾ, ನಾನು ಹಂಗೆ ಮತ್ತೀಗ ಬಡ್ಡಿ ತಮ್ಮದು. ಇವಾಗ ನಾನು ಕೆಲವ್ರದೆಲ್ಲ ಇಸ್ಕೊಂಡು ದುಡ್ಡೆಲ್ಲನ ಬಡ್ಡಿಗೆ ಬಿಟ್ಟಿದ್ದೀನಿ. ಹಾ, ಏನು ಈ ಮನೆಯಾಳಿ ಸಾವಿತ್ರಿ ಇಲ್ಲಿ ಬಂದು ಕುಕ್ಕರಿಸ್ಕೊಂಡವಳಲ್ಲ, ಇವಳಿಗೂ ಬುದ್ಧಿ ಇಲ್ಲ ನನ್ನ ಸೊಸೆ ಗೌರಿಗೆ. ಹ್ಮ್, ಯಾರನ್ನ ಹೇಳಿದ್ದ ಜಲ್ ನಂಬುತ್ತಿದ್ದು ದಡ್ಡ ಮುಂಡೆದು. ಏನ್ ಬೊಗಳ್ತಾ ಇದ್ದಾಳೋ ಏನು? ಏನಮ್ ಸಾವಿತ್ರಿ, ಯಾವಾಗ ನೋಡಿರೋನು ಗೌರಿ ಗೌರಿ ಅಂತ ಬತ್ತಲೇ ಇರ್ತೀಯ, ಯಾಕೆ ಕೂಲಿ ಗಿಲಿ ಹೋಗಲ್ವೇನು? ಹಾ, ಅಯ್ಯೋ ಯಾಕ ಕಂಗಂತೀಯ, ಕೂಲಿ ಹೋಗ್ತಿದ್ದೆ ಒಂದ್ ವಾರದಿಂದ, ನಾ ಇವತ್ತು ಬಿಡುವಾಗಿದ್ದೆ, ಅದಕ್ಕೆ ಗೌರಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮಾತಾಗ ನನಗೂ ಒಬ್ಳಿಗೆ ಬೇಜಾರಾಗ್ತಿತ್ತ, ಅದಕ್ಕೆ ಬಂದೆ. ಏನಕ್ಕ ಸಮಾಚಾರ, ಎಲ್ಲಿಗೆ ಹೋಗಿದ್ದೆ ಇಟ್ಟದಿನ ತಕನ? ಎಲ್ಲಿಗೆ ಹೋಗೋಣಮ್ಮ, ಹೊಲ್ದ ಕಡೆಗೆ ಹೋಗಿದ್ದೆ, ಆ ಗಿಡ ಪಡ ಬೆಳೆದಿದ್ವಾ, ಅದಕ್ಕೇನೆ ಎಲ್ಲ ಕಿತ್ತಾಕ್ ಬಂದೆ. ಹಾ ಬಂದೆ, ಇಲ್ಲೇ ಅಡಿಕೆ ಎಲ್ಲ ಇರ್ಲಿಲ್ಲ, ಅದಕ್ಕೆ ಒಂದಿಷ್ಟ ದುಡ್ಡೆ ತಗೊಂಡ್ ಹೋಗೋಣ, ಮನೆಗೆ ಇಕ್ಕಿದ್ದೆ ಬುಡ್ಗಿ ಬುಡ್ಜಿಲನ ತಗೊಂಡೋಗೋಣ ಅಂತ ಬಂದೆ. ಹಾ, ಏನೋ ಹೇಳ್ತಾ ಇದ್ಯಾ? ಏನು ಇಲ್ಲ ಅಕ್ಕ, ಏನ್ ಹೇಳೋಣ ಹೇಳು. ಹಾ, ಬುದ್ಧಿವಂತಿಕೆಯಿಂದನ ಅತ್ತೆ ಗಂಡ ಎಲ್ರೂ ಚೆನ್ನಾಗಿ ನೋಡ್ಕೋ, ಅವರು ನಿನ್ನ ಚೆನ್ನಾಗಿ ನೋಡ್ಕೊಂತಾರೆ, ನೀನ್ ಚೆನ್ನಾಗಿದೆ ಅವರು ನಿನ್ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳ್ಕೊಡ್ತಿದ್ದೆ ಅಷ್ಟೇ ಗೌರಿಗೆ. ಹಾ, ಏನ್ ಮಾಡೋದು ಹೇಳು, ಪಾಪ ಗೌರಿನೂ ಕಷ್ಟ ಬಂದವಳಲ್ವಾ, ಆ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಅವರು ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳ್ತಿದ್ದೆ ಅಷ್ಟೇ, ಇನ್ನೇನು ಇಲ್ಲ. ಹಾ, ಹೋಗ್ ಹೋಗು, ದುಡ್ಡು ತಗೊಂಡು ಬುಡ್ಜಿಲ ಇದ್ರೆ ಹೋಗಿ ಅಡ್ಕೆಲೆ ಹಾಕ ಹೋಗು, ಪಾಪ ನೀನು ಅಲ್ತಾಗಿಂದ ಸುಸ್ತಾಗಿ ಬಂದಿರ್ತೀಯ, ಅಡ್ಕೆಲೆ ಹಾಕ್ಯಂಬಿದ್ರೆ ಒಂಥರ ಆಗುತ್ತೆ ಅಲ್ವೇ, ಹೋಗಕ್ಕ. ಆಯ್ತಮ್ಮ, ಹೋಗ್ತೀನಿ. ಗೌರಿ, ಯಾವುದೇ ಕಾರಣಕ್ಕೂ ನಾನು ಬಡ್ಡಿ ವಿಷಯ, ಬ್ಯಾಂಕಿನ ವಿಷಯ, ಲೋನಿನ ವಿಷಯ ಯಾವುದು ಹೇಳಕ್ ಹೋಗ್ಬೇಡ. ಹ್ಞೂ, ಮೊದಲು ನಿಮ್ಮ ಅತ್ತೆನ ಮಸ್ಕ ಹೊಡೆದು ಮೊದಲು ಈ ಮನೆ ಹೊಲನ ನಿನ್ನ ಹೆಸ್ರಿಗೆ ಮಾಡ್ಕೊ ಹೇಳ್ತೀನಿ. ಹ್ಞೂ, ಆಮೇಲೆ ನೋಡು.
ಸುಮ್ಮನಿರೆ ಸಾವಿತ್ರಿ, ನಮ್ಮ ಅತ್ತೆ ಹೋಗೋ ತಕನ ಏನು ಮಾತಾಡಬೇಡ. ಹ್ಞೂ, ಅದು ಗೊತ್ತಾದ್ರೆ ಅಷ್ಟೇನೆ ನನ್ನ ಕತೆ ಗೋವಿಂದ. ಹ್ಞೂ, ಅದಕ್ಕೆ ನಾನು ಸುಮ್ಮನೆ ಸುಳ್ಳೆ ಅಲ್ಲಿ ಯಾಕೆ ಬೇಕು ಅಂತಾನೆ. ಒಂದು ಒಳ್ಳೆ ದಿವಸ ನೋಡಿಕೊಂಡು ನಿನ್ನ ಗಂಡನ ಕಡೆಯಿಂದ ನಾನು ಹೇಳಿದ ಕೆಲಸ ಮಾಡು. ಈ ಮನೆ ಹೊಲ ಎಲ್ಲ ನಿನ್ನ ಹೆಸ್ರಿಗೆ ಮಾಡ್ಕೊ ಹೇಳ್ತೀನಿ. ಹಾಂ, ಆಮೇಲೆ ನಾನು ನೋಡ್ಕೊಂತೀನಿ ಮಿಕ್ಕಿದ್ದೆಲ್ಲ. ಸರಿ ಆಯಿತು, ಸುಮ್ಮನೆ ಮಾತಾಡಬೇಡ ಜೋರಾಗಿ. ಅತ್ತೆ ಅತ್ತೆ, ಸಿಕ್ತಾ ನಿಮ್ದು ಅಡ್ಕೆಲೆ ಚೀಲ? ಹುಡ್ಕೊಡ್ಬೇಕಾ? ಹಾಂ, ಸಿಕ್ತು ಸಿಕ್ತು, ಏನು ಹುಡ್ಕೊಡ್ಬೇಡ ಕುಕ್ಕ. ಹಾಂ, ಸಿಕ್ಕೈತಿ. ಹೌದಾ, ಸರಿ ಆಯ್ತು. ಊಟ ಗೀಟ ಮಾಡ್ತೀರೇನು? ಇಕ್ಕೊಡ್ಲಾ? ಏನು ಬೇಡಮ್ಮ, ಊಟ ಇನ್ನೇನು ಬೆಳಗ್ಗೆ ಮಾಡಿದ್ನಲ್ಲ, ಇನ್ನು ಹೊಟ್ಟಸ್ತಿಲ್ಲ ಏನಿಲ್ಲ, ಆಮೇಲೆ ಬಂದು ಮಾಡ್ತೀನಿ. ಹಾ, ಇಲ್ಲೇ ಹೋಗಿ ಬರ್ತೀನಿ ಒಂದು ಸ್ವಲ್ಪ ಹೊತ್ತು. ಹೌದಾ, ಸರಿ ಆಯ್ತು, ಹೋಗಿ ಬನ್ನಿ ಅತ್ತೆ, ಹುಷಾರಾಗಿ ಹೋಗಿ ಬನ್ನಿ. ಹಾ, ಏನಿವತ್ತು ಇಷ್ಟೊಂದು ಬೆಣ್ಣೆ ಹಚ್ಚಿ ಮಾತಾಡಿಸ್ತಾ ಇದ್ದಾಳಲ್ಲ, ಹಾ, ಏನ್ ಕಾರಣ? ಈ ಇವಳ ಇದ್ದಾಳಲ್ಲ ಇವಳು ಸಾವಿತ್ರಿ ಎಂಬಳು ಮನೆಯಾಳೆವಳು, ಅದೇನು ಕಿತಾಪತಿ ಮಾಡ್ತಾ ಇದ್ದಾಳೋ ಏನೋ, ಹ್ಮ್ ಗೊತ್ತಿಲ್ಲ. ಓದ್ಲಿ ನಿಮ್ಮತ್ತೆ? ಹ್ಞೂ, ಓದ್ಲು ಬಿಡೆ, ನೀನೇನು ಹೆದರ್ಕೊಂಬಕ್ ಹೋಗ್ಬೇಡ. ಹ್ಞೂ ಸರಿ ಆಯ್ತು ಬಿಡು, ನೀನು ಹೇಳ್ದಂಗೆ ಮಾಡ್ತೀನಿ. ಇವತ್ತೇ ನನ್ನ ಗಂಡ ಬರಲಿ, ಅವ್ರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತ ನಿನ್ಗೆ ಚೆನ್ನಾಗಿ ಗೊತ್ತೈತಿ. ಹಾಂ ಸರಿ ಸರಿ ಆಯ್ತು, ನಾನು ಹೇಳಿದ ಕೆಲಸ ಮಾಡು, ಆಮೇಲೆ ಬಂದು ನನಗೆ ಹೇಳು. ಹಾಂ, ಆಮೇಲೆ ಮುಂದಿಂದ ಏನು ಮಾಡೋದು ಅಂತ ನಾನು ಹೇಳ್ತೀನಿ. ಹಾಂ ಸರಿ, ಏನು ಸಾರು ಮಾಡಿದ್ದೆ? ಸಾರು ನಾನು ಹಾಗಲಕಾಯಿ ಸಾರು ಮಾಡಿದ್ದಮ್ಮ. ಹಾಂ, ನೀನೇನು ಸಾರು ಮಾಡಿದ್ದೆ? ನಾನು ಬೆಂಡೆಕಾಯಿ ಹುಳಿ ಮಾಡಿದ್ನಮ್ಮ. ಬೆಂಡೆಕಾಯಿ ಕಿತ್ಕೊಂಬಂದಿದ್ದೆ, ಕೂಲಿ ಹೋಗಿದ್ನಲ್ಲ ಅವ್ರಿಗೆ, ಅಲ್ಲೇ ಒಂದೆರಡು ಬೆಂಡೆ ಗಿಡ ಇದ್ವಾ, ಒಂದೆರಡು ಹಾಕಿದ್ರು, ನನ್ಗೊಂದೆರಡು ಕೊಡು ಅಂತನ ಕೇಳಿ ಕಿತ್ಕೊಂಬಂದೆ, ಹುಳಿ ಮಾಡಿದ್ದೆ. ಹಾಂ, ಅದೇ ಐತಿ ನಾನು. ಹೌದೇನು? ಹ್ಞೂ ಸರಿ ಅಮ್ಮ. ಅದು ಸರಿ, ನೇತ್ರ ಇನ್ನು ಯಾವಾಗ ಬರೋದು? ಅವ್ರ ಮಕ್ಕಳು ಆಲೇನೆ ಆಗ್ಲಿಲ್ವ ಎಂಟೊಂಬತ್ತು ತಿಂಗಳು ಆತೇನಮ್ಮ? ಎಷ್ಟಾತ ನನಗೆ ಗೊತ್ತಿಲ್ಲ ಸರಿಯಾಗಿ. ಬತ್ತಾಳೆ ಅನ್ಸುತ್ತೆ ನಾಮಕರಣ ಮಾಡ್ಕೊಂಡು ಇಷ್ಟಾಗೇನೆ. ಈ ಒಂದು ತಿಂಗಳಾಗೆ, ಈ ತಿಂಗಳಾಗೋ ಮುಂದಿನ ತಿಂಗಳಾಗೋನೋ ನಾಮಕರಣ ಮಾಡ್ತಾರೇನೋ ಅಂತನ ಹೇಳ್ತಿತ್ತು ನಮ್ಮ ಅಮ್ಮಯ್ಯ. ಹಾ, ಬರ್ಬೋದು ಅನ್ಸುತ್ತೆ. ಹೌದೇನು? ಇಬ್ರು ಮಕ್ಕಳಮ್ಮ, ಒಂದ್ ಗಂಡು ಒಂದ್ ಹೆಣ್ಣು. ಹೆಂಗೋ ನೇತ್ರಗೆ ಒಂದೇ ಸಲ ಎರಡಾಗಿವೆ ಹೆಣ್ಣು ಗಂಡು. ಹಾ ಹ್ಞೂ, ಎರಡಾಗಿವಮ್ಮ ನೇತ್ರಗೆ. ಆ ಹೆಣ್ಣು ಹುಡುಗಿನ ಕಂಡ್ರೆ ಏನ್ ಅಷ್ಟಕ್ಕಷ್ಟೇನಿ. ಹಾ, ಗಂಡು ಹುಡುಗ ಒಂದಾಗಿದ್ರೆ ಸಾಕಾಗಿತ್ತಮ್ಮ, ಎರಡನ್ನೂ ಸುಧಾರ್ಸಕ್ಕಾಗಲ್ಲ ನನಗೆ ಅಂತನ ಹೇಳ್ತಿದ್ಲು ನಂತಾಗೆ. ಹ್ಞೂ, ಅದು ಅಲ್ಲದೆ ಅವಳ ಆದ್ಮಿ ಇದ್ದಾಳಲ್ಲ ಸೂಜಿ, ಅಲ್ಲೇನೋ ಸಖತ್ತಾಗಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದಾಳಂತಮ್ಮ. ಹ್ಞೂ, ಏನೋ ಬೇರೆ ಹೆಸರಿಕ್ಕೊಂಡು ನೇತ್ರಿಗೆ ಅದನ್ನ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ವಂತೆ. ಹೌದಾ, ಅಲ್ಲೂ ವ್ಯಾಪಾರ ಮಾಡ್ತಾ ಇದ್ದಾಳ, ಚೆನ್ನಾಗಾಗ್ತೈತಂತ? ಹ್ಞೂ ಕಣಿ, ಚೆನ್ನಾಗಾಗ್ತೈತಂತೆ. ಯಾರೋ ಬೆಂಗಳೂರವ್ರೇನೋ ಏನೋ ಹತ್ತು ಸಾವಿರದೇನೋ ಆರ್ಡರ್ ಕೊಟ್ಟಾರಂತೆ, ಇನ್ನೂ ಜಾಸ್ತಿ ಕೊಡ್ತಾರೆ ಅಂತ ಏನೋ ಹೇಳ್ತಾ ಇದ್ಲಮ್ಮ, ಮೆರೀತಾ ಇದ್ದಾಳಂತೆ ಇವಾಗ. ಇವಳು ಬೇರೆ ನಮ್ಮಳ ಬೇರೆ ಹೋಗ್ಯವಳಲ್ಲ ಅವಳು ಸೀತಿ, ಅವಳು ಅವಳ ಜೊತೆಗೆ ಸೇರ್ಕೊಂಡು ಉಪ್ಪಿನಕಾಯಿ ಏನೋ ಮಾಡಿ ಮಾಡಿ ಬಿಸಾಕ್ತಾ ಇದ್ದಾರಂತಮ್ಮ. ಹಾ, ಅದೇನ್ ಮಾಡಿ ಮಾಡಿ ಬಿಸಾಕ್ತಾರೋ ಏನ್ ಕತ್ಯ. ಮಾಡ್ಲಿ ಬಿಡಮ್ಮ, ಮಾಡ್ಲಿ ಬಿಡು. ಹಾ, ಮಾಡೋರ್ನ ಯಾಕೆ ಬೇಡ ಅಂಬನ. ಹಾ ಸರಿ ಅಮ್ಮ, ಬರ್ತೀನಿ ನಾನು. ಲೋಟ ತತ್ ಬಂದು ಕುಕ್ಕೊಂಡು ಹೋಗ್ಬೇಕು. ಏ ಕುಕ್ಕ, ಏನು ಹೋಗಿವಂತೆ, ಇನ್ನೇನು ನಿಮ್ಮ ಮನೆಯಾಗ ಇನ್ಯಾರ ಇದ್ದಾರೆ, ನೀನು ಒಬ್ಬಳೇ ತಾನೆ ಇರು. ಕಾಪಿ ಕಾಸ್ಕೊ ಬರ್ತೀನಿ, ಕುಡ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕುಕ್ಕೊಂಡು ಮಾತಾಡೋಣ. ಹಾ, ಕಾಪಿ ಕಾಸ್ಕೊ ಬರ್ತೀನಿ. ಸರಿ ಅಮ್ಮ, ಹೋಗಿ ಜಲ್ದಿ ಕಾಸ್ಕೊಂಬ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.